ಈಗ ನನ್ನ ಜೀವನದಾಗ ಆತಗ ಎರಡು ಅಕ್ಕಿ ಕಾಳು ಹಾಕ್ಬೇಕು.
ಹೇಳಿ ನೋಡಿ ಶಿಲ್ಪ, ನಿಮ್ಮ ತಮ್ಮನ ಬಗ್ಗೆ ಹೇಳ್ಯಾರ. ವರದಕ್ಷಿಣೆ ಬಚ್ಚರಿ ಏನು ಬೇಡ, ಹುಡುಗ ನೋಡಿ.
ತಂದೆ ತಾಯಿದು ಅಂತೂ ಅವು.
ಹೇಳಿ.
ಎಕರೆ ಹೊಲ ಐತ್ರಿ, ಒಬ್ನ ಮಗ.
ಒಟ್ಟು ಇದು ಮಾಡ್ರಿ. ಅವ ಏನ್ ಪರದೇಶ ಮಗ ಬಾಯ್ ಸತ್ತಾವ.
100 ರೂಪಾಯಿ ರೀ ಒಬ್ಬ ಹುಡುಗನ್ ಬಿಟ್ಟು ಬಂದಿದ್ದಕ್ಕ. ಅಲ್ಲಿ ಏನಲ್ಲಿ ಹಾಕಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹೆಂಗ್ರಿ ಇವು ಡಜನ್? ಕೊಡಿ ನೋಡಿ, ನಿಮ್ಗೆ ಎಷ್ಟು ಬಳೆ ಇದು? ಅಲ್ಲಿ ಅಲ್ಲಿ ಜೊತೆ ಸೇಮ್ ಅವು. ಇದು ಒಂದು ಇದು ಬಂದೈತೆ ಅಷ್ಟೇ ರೀ, ಬಟ್ ಹಳ್ಳವು. ಇದು ನಮ್ಮ ಸೈಜ್ ಇದೊಂಥರ ಹೆಸರು ಬೇರೆ ಐತೆ.
ಬೇಸಾಯ ನಿಮ್ದು ಹೋಗಂತ ನಾ ಮುಂಜಾನೆ ಹೋಗ್ಬಿಡು, ಒಂದನೇ ಬಸ್ಸಿಗೆ ಹೋಗು.
ನನ್ನ ಮಗನ್ ರಂಬಾಟ ನೋಡು ಬಾ ಅಲ್ಲಿ.
ಹಳ್ಳಿ ಬಸ್ಸಿಗೆ ಹೋಗ್ಬಿಡು ಬೆಳಿಗ್ಗೆ.
ಸುಮ್ ಹೇಳೋದು ಮಾಡಮ್ಮ.
ತಮ್ಮರ ಬರ್ತಾನೆ, ಕೈ ಬರ್ತಾನ ಆತ.
ಯಾರ ಕಷ್ಟ ಯಾರ ಕಷ್ಟ.
ಭಾಳ ಪ್ರಾಬ್ಲಮ್ ಐತಂತ.
ಅಲ್ಲಿ ಹೊಲ್ದಾಗ ಕಡ್ಲೆ ಎಲ್ಲ ಗುಡ್ಡ ಸೂರಾಗಿ ಹೋಗಿ ಮತ್ತೆ ಈಗ ಹೋಗಿ ಬ್ಯಾಗ್ ಇಟ್ಟು ಹೊಲಕ್ಕೆ ಹೋಗ್ಕೊಂಡು ಮಧ್ಯಾಹ್ನ ಈಗ. ಆತಲ್ಲಿ ಮಾಡ್ರಂಗೆ ಈಗ ಇದು ಗಡ ಗಡ ಈ ಹಂಗ ಮೂರ್ ಮಂದಿ ಬಳಗ್ಯಾರ ಆಳ್ ತಗೊಂಡು ಮೂರ್ ಮಂದಿ ಆಳ್ ಕರ್ಕೊಂಡು ಕಿತ್ತಾನೆ ಈಗ.
ಯಾವ ಇಲ್ಲಿ?
ಕೋಲೂರ್ದಾರಿವಲ್ಲ.
ಏನಪ್ಪ?
ಅಡಿಗೆ ಮಾಡಾಕತ್ತಾಳ.
ಗಟ್ಟಿ ಜೀವ ಅವೆಲ್ಲ.
ಎರಡು ಜಡೆ ಹಾಕಲ್ ಬಿಡ ನಾನು.
ಏ ಸಾರ ಹಾಕಲ್ಲ.
ಇದು ಡಜನ್ ಹಾಕಿ ಕೊಡವ ಎಲ್ಲರೂ ಸರ್ ಆಗುತ್ತೆ. ಏನ್ ನಾ ಒಂದು ಡಜನ್ ಇಟ್ಕೊಂಡಿಲ್ವ? ಮತ್ತೆ ನಾನು ಮತ್ತೆ ಭಾರತ ಹೋಗ್ತೀನಿ ನಾನು ಅಲ್ಲಿ. ಏ ಹೋಗಿ ಹುಚ್ಚಿಡ್ತೀನಿ ನಾನು ಅಲ್ಲಿ. ಲೊಟ್ಟೆ ಅಲ್ಲೇ. ನನಗೇನ್ ಚಂದ ಕಾಣ್ತ, ನಿಮ್ಮ ಚಂದ.
ಅಂತ.
ಚಾಯ್ಸ್ ಮಾಡ್ಕೊಂಡು.
ನಿಮ್ಮ ಅಷ್ಟು ಚಂದ ಆಗಲ್ಲ.
ಗ್ಯಾಪ್.
ಗ್ಯಾಪ್.
ನಮ್ಮ ಮುಂದಿನ ನೀವು ಹೇಳ್ರಿ.
ಮುಂದೆ ನೀವ.
ಕಟ್ಸ್ಕೊಂಡು ಸರ್ ನೋಡಿ ಇವು.
ನಾವು
ಏನ್ ನಡ್ದೆಪ್ಪ, ಗಂಡ ಹಿಡಿದ ಒಂದಕ್ಕೊಂದು ಸೇರ್ತಿದ್ವು, ನೀನು ಎತ್ತು ತೆಗಿತಿದ್ದು ಇಷ್ಟೊತ್ತಿಗೆ. ಏನು ನಡ್ದೆ ಅಂತ ಹೇಳ್ದೀನಿ.
ಏನಾಗೋದಿಲ್ಲ.
ಆಕೆ ಕೈ ಮುದ್ದಿದ ಹಂಗ್ಯಾಕ ಓದ್ತಾಡ್ತೀನಿ ಮೈನ?
ಹತ್ತಿ ಬಿಗಿ ಹಿಡ್ರಿ, ಕೈ ಹತ್ತಿಗೆ ಹಿಡ್ದು ಹಾಕ್ರಿ.
ನೀನು ಮುಂದೆ ಈಚಿಗೆ ಹಿಡಿಬೇಕು ನೀನು ಹದ್ರನ.
ಹಂಗೆ ಹಿಡ್ದು ಹಾಕ್ರಿ.
ಅವಳ ಕೈ ಮುದ್ದಿ ಏಳು ಆರು ಸೊಟ್ಟ ಅದು. ಆಕೆ ಮುಚ್ಚೇನ ಸಿಗಿಸಿ ಹೋಗ್ತಾವ್ರಿ, ಯಾಕೆ ಸೊಟ್ಟ ಅದ್ರಲ್ಲ ಅದ ಹೆಚ್ಚಿಗೆ ಹಿಡುವ ನೀನು.
ಇಟ್ಕೊಂಡ್ ಅಳಕ್ಕೆ ಹೋದಾಗ ಬಿಚ್ಚಿ ಇಡ್ತಾಳಕ್ಕೆ ಅವಾಗ.
ಏ, ನಿನ್ ತೇರ್ ನೋಡಕ್ ಬೇರೆ ಇಟ್ರು ಇಲ್ಲ.
ಇಲ್ಲ, ಯಾರು ಬರ್ಬೇಕು?
ಏನು ಸಾಕಿನ ಮತ್ತ ಒಂದು ಬೇಪನ ಈ ವರ್ಷ ದುರ್ಗಮ್ಮನ ಜಾತ್ರೆಗ.
ಒಳ್ಳೆ ಬಂದ್ರು ತೇರ್ ಒಳ್ಳೆ.
ಇನ್ನು ಆಲೋಚನೆ ಜಾತ್ರೆ ಇಲ್ಲಿ ಇರ್ತೈತೇನ?
ಹೊಂಟೈತಂತ ನೀನ್ ಬೈದ್ ಬಿಟ್ಟ ಅಂತ.
ಫೋನ್ ಹಾಕಕ್ಕೆ ನಾವು ಬದ್ರಿ.
ಅಂದ್ರೆ
ಅವ್ರು ಬಡ ಬರ್ಲಿ ಕಂಡಿದ್ದೆ ತಡಿ.
ಇಸ್ಕೊಂಡ್ಯಾ? ಎಷ್ಟನೇ ಆಯ್ತು? ಬಡವ್ರಿಗೆ ಇರ್ತವೆ. ಬೈ ಇಡ್ಸೋಣ ಕಾರ್ಯಕ್ರಮ ನಡೆದೈತ್ರಿ.
ಶೇಂಗಾ ಕಾಳು ಕೊಬ್ಬರಿ ಚಟ್ನಿ ಮಾಡೀನಿ, ಹೆಸ್ರು ಕಾಳು ಪಡ್ಡು. ನಮ್ಮ ಮನ್ಯಾಗ ಭಾಳ ಗದ್ದಲ ಕುಡಿಯೈತಿ ಈಗ, ಯಾಕಂದ್ರೆ ನಮ್ಮ ಎರಡನೇ ಅಕ್ಕ ಊರಿಗೆ ಹೊಂಟಾಳ. ಗದ್ದಲ ಗದ್ದಲ. ಯಾಕಂದ್ರೆ ಸೌಂಡ್ ಕಡಿಮೆ ಮಾಡ್ಲಿಕ್ಕೆ ಕಳ್ಳೆ.
ಇಲ್ಲ, ಎಷ್ಟು ದಿನ ತರಲಿ ನಾನು?
ಏಟ್ ರೊಕ್ಕ ಕೊಟ್ವಿ ಅವ? ಏಟ್ ಕೊಟ್ಟಿ ಅಷ್ಟ?
ಒಂದು ಮಗನ್ ಬಿಟ್ಟು ಒಂದು
100 ರೂಪಾಯಿ ರೀ ಒಬ್ಬ ಹುಡುಗನ್ ಬಿಟ್ಟು ಬಂದಿದ್ದಕ್ಕ. ಅವನಿಗೆ ತಿನ್ಸು ಒಯ್ಯಕ್ಕೆ 100 ರೂಪಾಯಿ ಕೊಟ್ಟ.
ಸಾಕು, ಒಂದೈತೆ ಇವು ಬಂದ.
ಮುಂದೆ ಅಕ್ಕ.
ಹೋಗಿ ಬರ್ತೀರಿ, ಬಾಯ್ ಊರಿಗೆ.
ಹ್ಞೂ, ಬಾಯ್ ರೀ ಊರಿಗೆ. ನಮ್ಮ ಊರಿಗೆ ಬರ್ರಿ ಯಾವಾಗಾರ.
ಅಣ್ಣ, ಹೋಗಿ ಬರ್ತೀನಿ ಯಮ್ಮ. ನೀನ್ ನೋಡಿ, ಇವನು ಕಾಲ ನೀರು ಕಾಕಣ ನನ್ನ ಗುಡಿ ಅಂತಾನೆ. ಮಂಜ 100 ರೂಪಾಯಿ ಕೊಡ್ತಾನೆ ಅವರಪ್ಪ.
ಬಿಟ್ಟು ಹೋಗಿ ಬರ್ಲಿಲ್ಲ ನಿನ್ನೆ.
ಇಲ್ಲಿ ಯಾರೋ ಅಲ್ಲ, ಕಲ್ದಾಗ ಚಪ್ಪಳೆ.
ಸಾಲಿ ತಲೆದ ಒಂದು ಜೊತೆ ಅದೇ ಕಳ್ಸಿ ತೊಗೊಂಬರ್ತಾ.
ಹ್ಞೂ, ಚಲೋ ಚಲೋ.
ಅವನು ಹೋಗ್ ಎಲ್ಲಾರು ಬಿಟ್ಟು ಎಲ್ಲಾರು ಹೇಳ್ತಾನೆ.
ನನ್ನ ಜೊತೆ ಕಾಕ ಬಂದ್ಬಿಡ್ತಾರೆ.
ಬ್ಯಾಗು ವಜ್ಜೆ ಐತಿ.
ಅದೇನು ತಡೀತೇವೆ.
ಇಲ್ಲ ಇಲ್ಲ, ಹೊಸ ಬಸ್ ಸ್ಟ್ಯಾಂಡ್ ಇದ್ದ ಹೋಗ್ಬಿಡ್ತೀನಿ.
ಯಾಕೆ ಕೆಂಪು ಕಲರ್ ಇಲ್ಲ ಒಳಕ್ಕೆ? ಇದು ಒಳಗೆ ಕೆಂಪು ಅನ್ನಿಸ್ತು ಸೀರೆ, ಗುಲಾಬಿ ಐತಿ ಅದು. ಲೈಟಿನ ಬೆಳಕಿಗೆ ಕೆಂಪು ಅನ್ನಿಸ್ತು. ಕಲರ ಚಂದ ಐತೆ ಅದು.
ಅಲ್ಲಿ ಯಾಕೆ ಬ್ಯಾಗ್ ತಗೊಂಬರೋಣ?
ಅದಾಗ.
ತಾಯಿ ಮಗಳು ಏಯ್ ಮೂವರು ಸೇಮ್ ಆಗ್ಯಾರ ಅವ್ರು, ಮಗ ಮಗಳು ತಾಯಿ.
ಇಬ್ರ ಮುಂದೆ ಎತ್ಬಿಡ್ರಿ ಇಬ್ರ.
ನಮ್ಮವನ ಹಂಗಾಗ್ಯ.
ಕಾಡ್ಸಕ್ ಹೋಗ್ಬಿಡ್ರೆ. ಹಾ, ಏನು ಬೇಕಂತ ಕೇಳಕ್ ಹೋಗ್ಬೇಡ್ರಿ.
ಬಿಟ್ಟು ಹೋಗ್ಬಿಡ್ಲಿಕ್ಕ ಕಾಡ್ಸಿದ್ರೆ ಎಲ್ಲಾರ ಅಲ್ಲೇ.
ವೇದ, ಹಾ, ಮಮ್ಮಿ ಕಾಡ್ಸ್ಬೇಡ.
ಹತ್ತು ಹತ್ಲೇಪ್ಪ. ಹ್ಞೂ ಆತ್ಯವ, ಹುಷಾರ್ ಹೋಗು ಹೋಗಿ.
ಸರಿ, ಊರನ್ ಬಿಟ್ಟು ಬಂದ.
ಕೊಬ್ಬರಿ ಬಾಯ್. ಅಲ್ಲಿ ಏನಲ್ಲ.
ಸ್ನೇಹಿತರೆ, ಇದು ನೋಡ್ರಿ, ನಿನ್ನೆ ತೇರಾತು, ಮಾರನೇ ದಿವಸ ಉಚ್ಚ ಎಳೆಯೋದಂತ ಹೇಳ್ತೀವಿ. ಅದು ಆದಮೇಲೆ ಎಳೆದ ಮೇಲೆ ವಾಪಸ್ಸು ದೇವಸ್ಥಾನಕ್ಕೆ ಬಂದಿದ್ದು ತಾಯಿ. ಅಲ್ಲಿಂದ ಮತ್ತೆ ಈ ಥರ ಎಲ್ಲ ಸ್ವಲ್ಪ ಡೊಳ್ಳು ಅದು ಕುಣಿತ ಅದೆಲ್ಲ ಮಾಡಿ, ಇದು ಗುಡಿ ಮುಂದೆ ಇದು ಎಲ್ಲ ಉಚ್ಚ ಎಳೆದಾದ್ಮೇಲೆ ವಾಪಸ್ಸು ಗುಡಿಗೆ ಹೋಗುವಾಗ ಈ ಥರ ಎಲ್ಲ ಮಾಡ್ತಾರೆ. ಗನ ಚಂದ ರೀ ಇದು ನೋಡೋಕೆ. ಈ ಡ್ರಮ್ ಸೆಟ್ಟು ಇನ್ನೊಂದು ಈಗಿಂದು ಯಾವುದೋ ಮ್ಯೂಸಿಕ್ಕಿಂತ ಈ ಡೊಳ್ಳು ಕುಣಿತ, ಡೊಳ್ಳು ಅದು ಅದು ಆ ವಾದ್ಯನ ಭಾರಿ ಖುಷಿ ಕೊಡುತ್ತೆ. ಹಬ್ಬ ಅಂದ್ರೆ, ಜಾತ್ರೆ ಅಂದ್ರೆ ಮೇನಾಗಿ ಇದು ಇರಬೇಕು, ಇದಿದ್ರೇ ಲಕ್ಷಣ ಇರುತ್ತೆ ಆ ಜಾತ್ರೆಗೆ. ಅದು ಬಿಟ್ಟರೆ ಬೇರೆ ಎಂಥ ಏನಾದರೂ ಸಂಗೀತ ವಾದ್ಯಗಳಂದ್ರೆ ಇದ್ರ ಮುಂದೆ ಇದಲ್ಲ. ಜಾನಪದ ಅಂದ್ರೆ ಅಷ್ಟು ಡೊಳ್ಳು ಕುಣಿತ, ಡೊಳ್ಳು ಬಾರಿಸೋದು ಅದು ಅಷ್ಟು ಖುಷಿ ಕೊಡ್ತೈತಿ ನಮ್ಮ ಹಳೆಯ ಸಂಪ್ರದಾಯ. ಆದ್ರೆ ಇವೆಲ್ಲ ಈಗ ನೋಡೋಕೆ ಸಿಗ್ತಾವಲ್ಲ, ಭಾಳ ಭಾಳ ಖುಷಿ ಆಗುತ್ತೆ ರೀ. ಅವು ಹಳ್ಳ್ಯಾಗ ಮಾತ್ರ ಸಾಧ್ಯ ಇವೆಲ್ಲ ಸಿಗೋಕೆ. ಅದನ್ನು ನಮಗಂತೂ ಸಣ್ಣವ್ರಿರುವಾಗಲೇ ನಾವು ನೋಡ್ಕೊಂಡು ಬಂದೀವಿ ಬಿಡಿರಿ. ಅದು ಈಗ ನಮ್ಮ ಮಕ್ಳ ಕಾಲಕ್ಕೂ ನೋಡೋಕೆ ಸಿಗುತ್ತಲ್ಲ, ಅದು ಭಾಳ ಖುಷಿ ಕೊಡ್ತೈತಿ. ಹಾಗೆ ಎಷ್ಟೋ ಜನಕ್ಕೆ ಇದೆಲ್ಲ ಗೊತ್ತಿರೋದಿಲ್ಲ, ನೀವು ಖುಷಿ ಪಡ್ತೀರಿ ಅಂತೇಳಿ ನಾನು ಈ ವಿಡಿಯೋ ಪೂರ್ತಿಯಾಗಿ ಶೇರ್ ಮಾಡ್ಕೊಂಡೀನಿ. ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ನೋಡಿರಿ, ಹೇಳ್ರಿ. ಈಗ ನೋಡ್ರಿ ಸ್ನೇಹಿತರೆ, ಉಚ್ಚ ಎಲ್ಲ ಎಳೆದಾದ್ಮೇಲೆ ಆ ರಾತ್ರಿಗೆ ರಸಮಂಜರಿ ಕಾರ್ಯಕ್ರಮ ಅದು ಅಂತ ಹೇಳಿದ್ನಲ್ಲ, ಅದು ಸ್ಟಾರ್ಟ್ ಆಯಿತು. ಅದಕ್ಕಿಂತ ಮುಂಚೆ ನಮ್ಮ ಅಪ್ಪಗೆ ಸನ್ಮಾನ ಮಾಡಿದರು. ನಮ್ಮಪ್ಪ ಗುಡಿ ಪೂಜಾರಿ ಅಲ್ರಿ, ದುರ್ಗಾದೇವಿ ಪೂಜಾರಿ. ಹಂಗಾಗಿ ಅಪ್ಪಗೆ ಸನ್ಮಾನ ಮಾಡಿದ್ರು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮಗೆ ಇದು ನೋಡೋಕೆ. ಆ ಖುಷಿನ ನಿಮ್ಮ ಜೊತೆ ಹಂಚ್ಕೊಳೋಣ ಅಂತೇಳಿ ಅದನ್ನು ಕೂಡ ಶೇರ್ ಮಾಡಿಕೊಂಡೆ.
ಇರ್ತಕ್ಕಂಥ ಹಿರಿಯರಿಗೂ ಹಾಗೂ ನಾಗಪ್ಪ ಗುಂಡಿಕೆರೆಯವರಿಗೂ ಕೂಡ ಧನ್ಯವಾದಗಳು. ಇಲ್ಲಿವರೆಗೂ ಕಾರ್ಯಕ್ರಮ ನೀಡಿರ್ತಕ್ಕಂತಹ ಹಾಗೂ ಕಾರ್ಯಕ್ರಮ ವೀಕ್ಷಣೆ ಮಾಡಿರ್ತಕ್ಕಂತಹ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಸ್ನೇಹಿತರೆ, ಎಲ್ಲ ಮುಗೀತ್ರಿ. ಈಗ ನೋಡ್ರಿ, ನಮ್ಮಮ್ಮ ನಿಮ್ಮ ಹತ್ರ ಒಂದು ಕೋರಿಕೆನ ಇಟ್ಟಾಳ, ಅವ್ರದ್ದು ಕೊನೆ ಆಸೆ ಅಂತೇಳಿ. ಅದು ಏನಂತೇಳಿ ಕೇಳ್ಕೊಂಬರ್ರಿ, ಆಮೇಲೆ ನಾನು ಮಾತಾಡ್ತೀನಿ. ನಿಮ್ಗೆ ಆದರೆ ಹೆಲ್ಪ್ ಮಾಡಿರಿ. ನಾವು ಆದಷ್ಟು ಪ್ರಯತ್ನ ಪಡಾಕತ್ತೀವಿ ರೀ, ನಮ್ಮ ಶಕ್ತಿ ಮೀರಿ ಪ್ರಯತ್ನ ಪಡಾಕತ್ತೀವಿ. ನಿಮಗೂ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ಏನಂತ ಕೇಳ್ಕೊಂಬರ್ರಿ.
ಹಾಂ.
ಈಗ ನನ್ನ ಜೀವನದಾಗ ಆತಗ ಎರಡು ಅಕ್ಕಿ ಕಾಳು ಹಾಕ್ಬೇಕು.
ಹಾಂ.
ಈಗ ಎಲ್ಲರ ಕನ್ಯೆ ಇದ್ರೆ ಫಿಕ್ಸ್ ಮಾಡಿರಿ.
ಹಾಂ. ಹಾಂ, ಹೇಳ್ರಿ ನಮ್ಮ ಹ್ಞೂ, ನಮ್ಮ ದೊಡ್ಡಮ್ಮ ರೀ, ಇವ್ರ ಮೊಮ್ಮಗ ನಮ್ಮ ಮಳೆ ಆಗ್ಬೇಕು, ಅವ್ನಿಗೊಂದು ಕನ್ಯೆ ಅಂತ ನೋಡ್ರಿ.
ಹ್ಞೂ.
ಅವ್ನ ಫೋಟೋ ಹಾಕಿರ್ತೀವಿ ಈಗ, ಅವ್ನ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀವಿ ನಾವು. ನಮ್ಮ ದೊಡ್ಡಮ್ಮನ ಆಸೆ ಅವ್ನ ತಲೆ ಮೇಲೆ ಅಡಕೆ ಅಕ್ಕಿ ಕಾಳು ಹಾಕ್ಬೇಕು ಅನ್ನೋದು ದೊಡ್ಡ ಒಂದು ಕನಸು ಅಂತಲೇ ಹೇಳ್ಬೋದು. ಯಾಕಂದ್ರೆ ಸಣ್ಣ ಇರೋದ್ರಿಂದ ಇವ್ರ ಕಡೆನೇ ಬೆಳೆದ ನಾವು. ಯಾ ದೊಡ್ಡ ಮತ್ತೆ
2 ವರ್ಷ ಇಲ್ಲೇ ಅದಾನ.
ಹ್ಞೂ.
ತಂದೆ ತಾಯಿ ಅಂತೂ ಅವ್ರು ಇಲ್ಲ ಇಲ್ಲ, ಅವ್ರಿಗೆ ಇನ್ನೂ 6 ವರ್ಷ ತೀರ್ಕೊಂಬಿಟ್ಟಾರ. ಇಲ್ಲೇ ದೊಡ್ಡ ಹೋಗ್ಯಾನ, ಇಲ್ಲೇ ಶಾಲೆ ಹೋಗ್ಯಾನ, ಇಲ್ಲೇ ಎಲ್ಲ ಆತಂದು.
ಹ್ಞೂ. ಹ್ಞೂ, ನಿಮ್ಮ ಕಡೆನೇ ಇರ್ತಾನ, ನೀವೇ ಜವಾಬ್ದಾರಿ ಈಗ.
ನಮ್ಮ ಕಡೆಗೆ ನಮ್ದು ಅದು ಜವಾಬ್ದಾರಿ. ಎರಡು ಅಕ್ಕಿ ಕಾಳು ಹಾಕ್ಬೇಕು ನಮ್ಮ ಜೀವನದಾಗ.
ಹ್ಞೂ.
ನೋಡ್ರಿ, 4 ಎಕರೆ ಹೊಲ ಐತಿ.
ಹ್ಞೂ, ಹೇಳು, ನೀ ಹೇಳುವೆ. ಅವ್ರ ಚಿಕ್ಕಮ್ಮರ ನೋಡ್ರಿ ಅವ್ರು. ಸರಿ ಮನು. ಹ್ಞೂ, ಹೇಳಿ.
4 ಎಕರೆ ಹೊಲ ಐತ್ರಿ, ಒಬ್ನ ಮಗ.
ಹಾಂ.
ಅವ್ರ ತಂದೆ ತಾಯಿ ಹತ್ರ ಇಲ್ಲ.
ಹಾಂ.
ಆತಗೂ 2 ಅಕ್ಕಿ ಕಾಳು ಹಾಕ್ಬೇಕನ್ನ ನಮ್ಮ ಅವ್ರಿಗೆ ಜಗ್ಗ ಆಸೆ ಐತಿ.
ಹಾಂ.
ಅದ್ರ ಸಂಬಂಧ ಕನ್ಯೆ ಹುಡ್ಕಾಕತ್ತೀವಿ.
ಹಾಂ.
ಆದ್ರ ಒಂದು ಫಿಕ್ಸ್ ಆಗೋದು ಹುಡುಗನ.
ಹಾಂ.
ನಾವು ಇನ್ ಮ್ಯಾಗ ನೋಡ್ಬೇಕಂತಂದು ರೆಡಿ ಮಾಡ್ರಿ. ನೋಡ್ರಿ, ನಿಮ್ ಕಡೆ ಯಾವ ಕನ್ಯೆ ಇದ್ರ ನೋಡ್ರಿ ಎಲ್ಲರ ಅಂತ ಹೇಳ್ತೀವಿ ಅವ್ರಿಗೆ.
ಹ್ಞೂ. ಹಾಂ, ಅವ್ರ ಹುಡುಗನ ಫೋಟೋ ಹಾಕಿರ್ತಾರೆ ರೀ, ನಿಮ್ಗೆ ಯಾರು ಮನ್ಸಿಗೆ ಬಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ ನಮ್ಗೆ. ಹ್ಞೂ, ಹೇಳಿ ನೋಡಿ ಶಿಲ್ಪ, ನಿಮ್ಮ ತಮ್ಮನ ಬಗ್ಗೆ ಹೇಳ್ಯಾರೋ ನಿಮ್ಮ ನಮ್ಮ ಮನೆಯಲ್ಲಿ ನಿಮ್ಮ ಚಿಕ್ಕಮ್ಮನ ಹೇಳಿದೆ.
ಆಕೆ ನಮ್ಮ ಅಕ್ಕಾರ ಹೇಳ್ತಾರ ನೋಡ್ರಿ, ಅವ್ರಿಗೆ ಹೇಳ್ತಾರ, ಹೇಳಕ್ಕ ನೀನ.
ಈ ಮಗಂದ್ರಿ.
ಹ್ಞೂ.
ಈಗ ಅವ ಒಂದು 8 ವರ್ಷ ಇದ್ದಾಗ ಖಾಲಿ ಆಗ್ಯಾರ ತಂದೆ ತಾಯಿ. ನಮ್ಮ ತಮ್ಮಾರ ನಮ್ಮ ಅವ್ವನ ತಾಕ ದೊಡ್ಡವಾಗ್ಯಾರ್ರಿ.
ಹ್ಞೂ.
ಈ ನಮ್ಮ ಅವ್ವನ ಆಸೆ ಏನ್ರಿ, ಪರದೇಶ ಮಗ ಎರಡು ಅಕ್ಕಿ ಕಾಳು ಹಾಕ್ಬೇಕು ಅನ್ನೋದು ಆಸೆ ಐತ್ರಿ.
ಹ್ಞೂ.
ಎಲ್ಲಾರು ನೀವು ಅಂತ ಇದು ಇದ್ರ ಪರಿಚಯ ಇದ್ರ, ಕನ್ಯೆ ಇದ್ರ ಒಟ್ಟು ಇದು ಮಾಡ್ರಿ.
ಪರಿಚಯ ಇದ್ರಿ, ಕನ್ಯೆ ಇದ್ರಿ.
ಅವ ಏನು ಪರದೇಶ ಮಗ, ಬಾಯಿ ಸತ್ತವ, ಹೊಲ ಐತಿ, ಮನಿ ಐತಿ, ಯಾವ್ದು ಚಟ ಇಲ್ರಿ.
ಹ್ಞೂ.
ನೀವು ಬಂದು ನೋಡಿ ವಿಚಾರ ಮಾಡಿ ಕೊಟ್ಟವ್ರಿ.
ಹ್ಞೂ.
ಅದಕ್ಕೆ ಹೆಚ್ಚಿನ ನಾವು ಹೇಳಕ್ಕಾಗಲ್ರಿ. ಆದ್ರ ಪರದೇಶ ಮಗಂದಂದ ಹೊಟ್ಟೆ ಬೇನೆ ಐತೈತ್ರಿ ನಮ್ಮ ಅವ್ವರಿಗೆ.
ಹ್ಞೂ.
ಅದ್ರ ಸಂಬಂಧ ಆತೇನು ದೊಡ್ಡ ಯಜಮಾನ ಅಲ್ರಿ, ಈಗ 25 ವರ್ಷ
ಏ ಪ್ರೀತ,
ನಾನು ಹೊರಗಿದವ್ರಿ.
ನಡೀತಾವ್ರಿ.
ಪ್ರೀತ,
ನಮ್ಮ ಶಿಲ್ಪನ ಹೊರಗಿದಾವ್ರಿ ಈಗ. ಈಗಿನ ಅವನು ಒಂದೇ ಏಜ್ ಒಳಗೆ.
28, 29 ವರ್ಷ.
ಅರೆ ಅಷ್ಟ.
ತಲೆ ತೊಗೊಂಡು ತಲೆ ಒಳಗೆ.
ಅಷ್ಟ ಅಷ್ಟ.
ಹ್ಞೂ.
28 ನಡೀತಾವ.
28 ಹಂಗೆ ಅನ್ಸಂಗಿಲ್ಲ ಬಿಡು, 28 ವರ್ಷ ನಡೀತಾವಂದ್ರೆ ಹಂಗೆ. ನಿಮ್ಗೆ ಫೋಟೋ ಇಲ್ಲಿ ಹಾಕಿರ್ತೀನಿ ರೀ, ನೋಡಿ ಕಾಂಟ್ಯಾಕ್ಟ್ ಮಾಡಿರಿ ನಿಮ್ಮ ಕಡೆ ಇದ್ರೆ. ಕುರುಬ್ ನೋಡ್ರಿ, ಹಾಲು ಮದ್ದವರು ಕುರುಬ್ರು, ಹತ್ತಿ ಕಂಗಣದವರು.
ಹತ್ತಿ ಕಂಕಡ್ರಿ, ಹಾಲು ಮತ್ತು ಕುರುಬ್ರು ನೋಡ್ರಿ.
ಹ್ಞೂ.
ನಿಮ್ಮ ಎಲ್ಲಿ ಏನು ಬೇಕಾಗಿಲ್ರಿ, ನಮ್ಮ ಕನ್ಯಾ ಮನ್ಷಿ ಬಂದ್ರೆ
ವರದಕ್ಷಿಣೆ ಬಸ್ರಿ ಏನು ಬೇಡ, ಹುಡುಗ ನೋಡಿ ವರ ಹೆಣ್ಣು ಕೊಡ್ರಿ.
ಬೆಡಗಾರ ಆಚೆಲ್ಲರಿ
ಸಾಕ್ರಿ.
ಹ್ಞೂ ಹ್ಞೂ ಹಾಂ.
ಅವ್ರದ್ದು, ಬೆಡಗಾರ ಆಚೆಲ್ಲರು. ಮನೆ ದೇವರು ಎಲ್ಲಮ್ಮ,
ಹಾಂ.
ಬಸ್ ಹತ್ತಿ ಬಸ್.
ಬಸವಣ್ಣ, ಹತ್ತಿ ಬಸವಣ್ಣ, ಎಲ್ಲಮ್ಮ ನೋಡ್ರಿ ಅವ್ರ ಮನೆ ದೇವರು.
ಸಂಬಾಯ್ತ ಹುಡುಗದನ್ರಿ, ದುಡ್ಕೊಂಡು ಮಾಡ್ಕೊಂಡು ಹೋಗುವಾರೆ ಹೆಣ್ಣು ಮಾರಿದ್ರೆ ನೋಡ್ರಿ.
ಹೋಗ್ಲಿ, ಯಾರು ತಂತ್ಯಾಕ ಹೋಗ್ರಿ, ತಮ್ಮ ಬಳೆವೇನ ತಾವೇನ.
ಏನೋ ಒಂದು ಒಳ್ಳೆ ಹುಡುಗ ಸಿಕ್ಕ್ರ ಚಲೋ
ಹ್ಞೂ
ಒಟ್ಟು ಹಾಲಿನ ವ್ಯಾಪಾರ ಮಾಡ್ತಾನ್ರಿ.
ಆಗತ್ರಿ.
ಹ್ಞೂ
ಎಲ್ಲ ಇಂಥ ಕೆಲಸ ಮಾಡಲ್ಲ ಅಂದ್ರೆ ಎಲ್ಲದೂ ಮಾಡ್ತಾನ್ರಿ ಅವ.
ಹ್ಞೂ
ಆದ್ರದ್ದ ಕೆಟ್ಟ ಚಟ ಮಾತ್ರ ಇಲ್ರಿ ನಮ್ಮ ಮಗ್ಗ.
ಹ್ಞೂ. ಆಯ್ತು, ಯಾರಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಮ್ಗೆ ತಿಳಿಸ್ತೀವಿ. ನಿಮಗೆ ನಂಬರ್ ಕೊಟ್ಟಿರ್ತೀವಿ, ನಮಗೆ ಕಾಂಟ್ಯಾಕ್ಟ್ ಮಾಡಿರಿ.
ಸ್ನೇಹಿತರೆ, ಈ ವಿಷಯನ ಇದು ಯೂಟ್ಯೂಬ್ನ್ಯಾಗ ಹೇಳಬೇಕೋ ಬೇಡ ಅಂಥೇಳಿ ನಮ್ಗೆ ಭಾಳ ಗೊಂದಲ ಇತ್ತು. ಹಾಗಾಗಿ ನಾವು ಒಂದು ವರ್ಷದಿಂದ ಅವ್ನ್ಗೆ ಕನ್ಯೆ ಹುಡ್ಕಾಕತ್ಯಾರ. ಮೊನ್ನೆ ಒಂದು ಶಾರ್ಟ್ ಒಳಗೆ ತೋರಿಸಿ ನಾನು, ಲಾಸ್ಟಿಗೆ ಬಂದ ನೋಡಿರಿ ಅವನೇ, ನಮ್ಮ ಚಿಕ್ಕಮ್ಮನ ಮಗ ಪ್ರಶಾಂತ್ ಅಂತೇಳಿ. ಸುಮಾರು ಲಾಗ್ನ ಎಲ್ಲ ತೋರಿಸಿ ನಾವು ಊರಿಗೆ ಹೋದಾಗ. ಅವ್ನಿಗೆ ಹೆಚ್ಚು ಕಡಿಮೆ ನನಗೂ ಸ್ವಲ್ಪ ಸಣ್ಣವನ ಅಕ್ಕನ ಏಜ್ ಒಳಗೆ. ಅವನಿಗೆ ಕನ್ಯೆ ಹುಡ್ಕಾಕತ್ಯಾರ. ಇಷ್ಟೊತ್ತಿಗೆ ಹೇಳಿದ್ರಲ್ಲ, ನಮ್ಮಮ್ಮ ಹೇಳಿದ್ಲು, ನಮ್ಮವ್ವ ಹೇಳಿದ್ಲು, ನಮ್ಮ ಚಿಕ್ಕಮ್ಮ ಹೇಳಿದ್ಲು, ಎಲ್ಲನ ಎಲ್ಲ ಡೀಟೇಲ್ಸ್ ಹೇಳ್ಯಾರಲ್ಲ. ಹಾಗಾಗಿ ಅವರು ಈಗ ಎಲ್ಲರೂ ಪ್ರಯತ್ನ ಪಡಾಕತ್ತೀವಿ ರೀ, ಆಗವಲ್ದು. ನಮ್ಮಮ್ಮ ಅಂತೂ ಭಾಳ ಅಂದ್ರೆ ಭಾಳ ಆಸೆ ಇಟ್ಕೊಂಡೈತಿ. ನಾನು ಹಿರಿ ಜೀವ ಅಲ್ರಿ, ಅದೊಂದು ಕೊರಗೈತೆ ಅವರಿಗೆ. ಅಪ್ಪ ಅಮ್ಮ ಬೇರೆ ಇಲ್ಲಲ್ಲ ಅವ್ನ್ಗೆ. ನಾನು ಅವ್ನ್ಗೆ ನನ್ನ ಜೀವ ಅಂತ ಇರುವಾಗಲೇ ನಾನು ಅವ್ನ್ಗೆ ಮದ್ವೆ ಮಾಡ್ಬೇಕು, ಒಂದು ಅಕ್ಷತೆ ಹಾಕೊಂಡು ನೋಡಬೇಕು, ಹಾಕಬೇಕು ಅಂತೇಳಿ ಅದೊಂದು ಎಲ್ಲರೂ ಒಂದೊಂದು ಆಸೆ ಇಟ್ಕೊಂಡಿರ್ತಾರೆ. ಹಂಗೆ ನಮ್ಮ ಅಜ್ಜಿ ಭಾಳ ಅಂದ್ರೆ ಭಾಳ ಕೊರಗ್ತೈತಿ ಅದೊಂದು ವಿಷಯದಾಗ. ಯಾರು ಸಿಕ್ಕ ಸಿಕ್ಕರಿಗೆ ಸಿಕ್ಕ ಸಿಕ್ಕರಿಗೆ, ಮನೆಗೆ ಹೋಗೋರಿಗೆ ಬರೋರಿಗೆ ಊರನ್ನೋರಿಗೆ ಎಲ್ರಿಗೂ ಹೇಳ್ತಾಳೆ, ಹೇಳಕ್ಕೆ ಹುಡ್ಕಕ್ಕೆ ಹಚ್ಚಾಳೆ ಈಗ. ಆದ್ರೆ ಅದು ಏನೋ ಗೊತ್ತಿಲ್ಲ, ಅಷ್ಟು ಬೇಗ ಎಲ್ಲೂ ಸಿಕ್ಕಾಕತ್ತಿಲ್ಲ. ಹಾಗಾಗಿ ಸಾಧ್ಯ ಆದ್ರೆ ನಿಮಗೇನಾದರೂ ಈ ಥರ ಈಗೆಲ್ಲ ಹೇಳಿದ್ರಲ್ಲ ಅವ್ರ ಡೀಟೇಲ್ಸ, ನಮ್ಮ ಕಾಸ್ಟ್ ಯಾವ್ದು ಅದೆಲ್ಲ ಹೇಳ್ಯಾರ, ಹಂಗಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ನಾವು ಶಕ್ತಿ ಮೀರಿ ಪ್ರಯತ್ನ ಪಡಾಕತ್ತೀವಿ ನಮ್ಮ ಅಜ್ಜಿ ಅದೊಂದು ಆಸೆ ಈಡೇರಿಸ್ಬೇಕಂತೇಳಿ. ಆದ್ರೆ ಅದು ನಮ್ಮ ಕಡೆಯಿಂದ ಸಾಧ್ಯ ಆಗವಲ್ದು. ಹಾಗಾಗಿ ನಿಮ್ಮ ಕಡೆಯಿಂದ ಏನಾದರೂ ಆಗ್ಬೋದೇನೋ ಗೊತ್ತಿಲ್ಲ. ಯಾರ್ದು ಯಾರ್ಯಾರ್ದು ಹಡ್ದವ್ರು ಏನೋ ಹಣೆಬರಹ ಬರ್ದಿರಲ್ಲ ಅಂತ ಹೇಳ್ತಾರೆ. ಹಿಂಗೆ ಮದ್ವೆ ವಿಷಯದಾಗ ಯಾರ್ಯಾರೋ ಹಚ್ಚಿದ ಮದ್ವೆಗಳನ್ನು ಸಂಬಂಧನ ಕೋರೋದು, ನಾವು ಸಂಬಂಧಿಕರು ಹಚ್ಚಿದವರು ಹೊಂದೋರು ತಂದೆ ತಾಯಿ ರಿಲೇಷನ್ನ ಮಾಡಿದ್ರೆ ಆಕ್ಕವು ಅನ್ನೋದೇನು ಇರೋದಿಲ್ಲ. ಅದು ಯಾರ ಕಡೆಯಿಂದ ಆಗ್ಬೇಕಾಗಿರ್ತದೆ ಅವರಿಂದ ಆಗ್ತಿರ್ತೈತಿ. ಹಾಗೇನಾದ್ರು ಇರ್ಬೋದಲ್ಲ ನಿಮ್ಮಿಂದ ಯಾರಿಗಾದರೂ ಅಲ್ಲೇನಾದರೂ ಅವನು ಮದುವೆ ಆಗೋ ಹುಡುಗಿ ಎಲ್ಲಾದರೂ ಇದ್ದಾಳೇನೋ, ನಿಮ್ಮಿಂದ ಯಾರಾದ್ರು ಪತ್ತೆ ಹಚ್ಬೋದೇನೋ, ಸಿಗ್ತಾಳೇನೋ ಅನ್ನೋ ಒಂದು ಭರವಸೆಯಿಂದ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ.
ಅಷ್ಟು ಮೀರಿ ಅವರು ನಂಗೆ ಯಾವಾಗಲೂ ಹಾಕಬೇಕಂತ ಅನಿಸಿದ್ದಿಲ್ಲ. ಆದ್ರೆ ಅವರು ಅವರಾಗೆ ಅಷ್ಟು ಹಿರಿಯರು ಅವರಾಗೆ ನಾನು ಇಲ್ಲ ಕೇಳು, ಯೂಟ್ಯೂಬಲ್ಲಿ ಕೇಳಿ ನೋಡು ಸಿಗ್ತಾರೆ ಅಂತೇಳಿ ನಮ್ಮ ಅಜ್ಜಿ ಹೇಳ್ತಿದ್ರು, ನಮ್ಮ ಅವ್ವನೂ ಹೇಳಿದ್ಲು, ನಮ್ಮ ಚಿಕ್ಕಮ್ಮನೂ ಹೇಳಿದ್ಲು, ಇಲ್ಲ ಮಾಡು ನಾವು ಹೇಳ್ತೀವಿ ಹಾಕು ಅಂತ ಹೇಳಿ ಅವ್ರ ಪರ್ಮಿಷನ್ ಮೇರೆಗೆನ ನಾನು ನೀವು ಈ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ ರೀ. ಸಾಧ್ಯ ಆದ್ರೆ ಆ ಥರ ಯಾರಾದರೂ ಕನ್ಯೆ ಇದ್ರೆ, ಕುರುಬರು ಹುಡುಗಿ ಇದ್ರೆ ಹಾಲು ಮತದವರು ಕಾಂಟ್ಯಾಕ್ಟ್ ಮಾಡಿರಿ. ನನ್ನ ಡಿಸ್ಕ್ರಿಪ್ಷನ್ನಾಗ ನನ್ನ ನಂಬರ್ ಕೊಟ್ಟಿರ್ತೀನಿ. ಯಾಕಂದರೆ ಇದು ಒಂದು ಸಣ್ಣ ವಿಷಯ ಅಲ್ಲ, ಒಂದು ಸಂಬಂಧ ಬೆಳೆಸೋ ವಿಷಯ ಆಗಿರ್ತೈತಿ. ಅದು 1000 ವರ್ಷದ ಸಂಬಂಧ, ಮದುವೆ ಅಂದ್ರೆ ಸಣ್ಣ ವಿಷಯ ಅಲ್ಲ. ಹಾಗಾಗಿ ಸ್ವಲ್ಪ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ಕೊಂಡೀನಿ ಖರೆ. ಆದರೆ ಇನ್ನೂ ಏನಾದರೂ ನಿಮ್ಗೆ ತಿಳ್ಕೊಬೇಕನ್ನೋದು ಇತ್ತಪ್ಪ ಅಂದ್ರೆ ನನ್ಗೆ ಕಾಲ್ ಮಾಡಿರಿ, ನಾನು ಮಾತಾಡ್ತೀನಂತ. ಅದಕ್ಕೆ ದಯವಿಟ್ಟು ಇದೊಂದು ಸಾಧ್ಯ ಆದರೆ ಇದೊಂದು ಹೆಲ್ಪ್ ಮಾಡಿರಿ. ಇದು ನನಗೋಸ್ಕರ ಕೇಳ್ಕೊಳಕತ್ತಿಲ್ಲ, ನಾನು ಒಂದು ಹಿರಿ ಜೀವದ ಆಸೆ ನೆರವೇರ್ಸೋಕ್ಕೋಸ್ಕರ ಕೇಳ್ಕೊಳಕತ್ತೀನಿ. ಯಾರಿಗೆ ಗೊತ್ತು, ಆದ್ರೆ ಆಗ್ಬೋದು ಅನ್ನೋ ಒಂದು ಎಲ್ಲೋ ಒಂದು ಕಡೆ ನಂಬಿಕೆ ಐತಿ ನನಗೆ. ಹಾಗಾಗಿ ಹೇಳ್ಕೊಳಕತ್ತೀನಿ. ಅದನ್ನು ಪ್ರತಿ ಸರಿ ಹೋದಾಗೂ ನೋಡೆವ್ವ ನೋಡೆವ್ವ ನಿನ್ನ ಗಂಡಗೆ ಹೇಳವ್ವ, ಬರೀ ಇದನ್ನ ಕೇಳ್ತಿರ್ತಾಳೆ ನಮ್ಮ ಅಜ್ಜಿ. ಅದು ಬಿಟ್ರೆ ಬರೀ ಯಾರ ಹತ್ರ ಏನೂ ಕೇಳೋದಿಲ್ಲ ಆಕೆ. ಅವ್ರಿಗೆಲ್ಲನೂ ಕಂಡಾರಲ್ರಿ, ಮರಿ ಮೊಮ್ಮಕ್ಕಳನ್ನ ಕಂಡಾರ, ಅಲ್ಲೇ ಮಕ್ಕಳು ಹುಟ್ಟಿಲ್ಲ ಹೆಣ್ಣು ಮೊಮ್ಮಕ್ಕಳೆಲ್ಲ. ಆದರೆ ಮೂರು ಜನ ಅವರು ಹುಡುಗರು ಅದಾರಲ್ಲ ಮೊಮ್ಮಕ್ಕಳು, ನಮ್ಮ ತಮ್ಮ, ನಮ್ಮ ಚಿಕ್ಕಮ್ಮನ ಮಗ, ಇವನೊಬ್ಬ ಚಿಕ್ಕಮ್ಮನ ಮಗ, ಮೂರು ಮಂದಿ ಒಳಗೆ ಇವನು ದೊಡ್ಡವನಾಗ್ತಾನೆ. ಅವ್ರು ಇನ್ನೂ 18-20 ವರ್ಷದವ್ರು ಅದಾರ, ಇವನು ದೊಡ್ಡವನು. ಹಾಗಾಗಿ ಇವಂದರ ಅವ್ರಿಗೆಲ್ಲ ತಂದೆ ತಾಯಿ ಇದ್ದಾರೆ, ಇವ್ನಿಗಿಲ್ಲಲ್ಲ. ಯಾರಿಗಾದ್ರೂ ಇರುತ್ತಲ್ರಿ ಅಪ್ಪ ಅಮ್ಮ ಇಲ್ಲದ ಮಕ್ಳ ಮೇಲೆ ಹೆಚ್ಚಿನ ಪ್ರೀತಿ ಕಾಳಜಿ ಇರ್ತೈತಿ. ಹಾಗಾಗಿ ನಮ್ಮ ಅಜ್ಜಿಗೆ ಹಾಗೆ ಐತಿ, ಇವ್ನಿಗೆ ಮದ್ವೆ ಮಾಡ್ಬೇಕು ಅನ್ನೋದು ಭಾಳ ಒಂದು ಆಸೆ ಇಟ್ಕೊಂಡು ಕುಂತೈತಿ ಆ ಜೀವ. ಏನಾಗುತ್ತೋ ಗೊತ್ತಿಲ್ಲ. ನಿಮ್ಗಾದ್ರೆ ನಮ್ಗೆ ಹೆಲ್ಪ್ ಮಾಡಿರಿ ಅಷ್ಟೇ. ಇದರಿಂದ ಇದು ಈ ವಿಡಿಯೋನ ಮತ್ತು ಬೇರೆ ಥರ ಎಲ್ಲೂ ತೊಗೊಳಕ್ಕೆ ಹೋಗ್ಬೇಡ್ರಿ. ನಮ್ಗೆ ನಾವು ಈ ಥರ ಉದ್ದೇಶ ಇಟ್ಕೊಂಡು ಹೇಳ್ಕೊಳಕತ್ತೀವಿ ಅಷ್ಟೆ. ಏನಾದರೂ ಈ ಥರ ಹಾಕಬಾರ್ದಿತ್ತು ಹಿಂಗೆ ಏನಾದರೂ ಅನ್ಸಿದ್ರೆ ಏನು ಸಾರಿ. ಆದ್ರೆ ಅದು ಅವಶ್ಯಕತೆ ಇತ್ತು. ಈಗ ನಾ ಲಾಸ್ಟ್ ಇದೊಂದು ಏನೋ ಅವಕಾಶ ಅಂತ ಹೇಳ್ಬೋದು ಇತ್ತು. ನೋಡೋಣ, ಇಲ್ಲೊಂದರಿಂದ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ನಿಮ್ಮ ಜೊತೆಗೆ ಹೇಳ್ಕೊಂಡೀನಿ. ಇದು ಏನಂತಂದ್ರೆ ರಸಮಂಜರಿ ಕಾರ್ಯಕ್ರಮ ರೀ ರಾತ್ರಿ.